ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಶ್ರೀ ಮಧ್ವ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾ ಅಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಮಂಗಲಂ ಕೋಲಾಸುರಾರಿಗೆ ಮಂಗಲಂ ಕಾಮಾಕ್ಷಿಗೆ ಮಂಗಲಂ ಶ್ರೀ ಪುರನಿವಾಸಿಗೆ ಮಂಗಲಂ ಹರಿಯನುಜೆಗೆ. ಬಂದ ಬಂಡಾಸುರನ ಸೈನ್ಯದ ದುಂದು ಧರೆಯಲಿ ನೋಡಿದಿ, ಮಂದಗಮನೆರ ಸೈನ್ಯ ಕೂಡುತ್ತ ಬಂದು ನಿಂತಿಯೇ ಸಮರದಿ. ದುಷ್ಟ ಬಿಟ್ಟಿಹ ಶಕ್ತಿ ಶರಗಳ ಕುಟ್ಟಿದಿಯೇ ಶರ ಸಂಘದಿ, ಹುಟ್ಟಿಸುತ್ತ ದುರ್ಗೆಯನು ಶುಂಭ ದುಷ್ಟ ದಿತಿಜರ ಜಯಿಸಿದಿ. ರಾಮನಸ್ತ್ರದಿ ರಾವಣಾಸುರ ಸ್ತೋಮವೆಲ್ಲವ ಕೆಡುಹಿದಿ, ಭೂಮಿಧರನಸ್ತ್ರದಲ್ಲಿ ಕನಕ ಕಾಮಹಾಸುರರಳುಹಿದಿ. ಕೃಷ್ಣನಸ್ತ್ರದಿ ಬಂದ ಕಂಸನ ದುಷ್ಟರನು ಪರಭವಿಸಿದಿ ಪರಿಭವಿಸಿದಿ, ಕೃಷ್ಣೆ ಭೃಗುಜಾಸ್ತ್ರದಲ್ಲಿ ಹೈಹಯ ದುಷ್ಟರಾಜರ ನೀಗಿದಿ. ಕಲ್ಕಿಯಸ್ತ್ರದಿ ಭಂಡ ಚೋದಿತ ಕಲಿಯ ಸೈನ್ಯವ ಮಡುಹಿದಿ, ಬಲಿಯ ಸೈನ್ಯವು ಬರಲು ಹೊಡೆದಿಯೇ ಚಲುವ ವಾಮನಾಸ್ತ್ರದಿ. ಶರದಿಯಸ್ತ್ರವ ಬಿಡಲು ದೈತ್ಯನ ಗಿರಿಧರಾಸ್ತ್ರದಿ ಕುಡಿ ಕೂಡಿಸಿದಿ, ಪುರುಟೋ ಕಶ್ಯಪನಾಸ್ತ್ರದಿ ಕಡೆದಿಯೇ ನರ ಮೃಗಾಶ್ಚ ವರಾಸ್ತ್ರದಿ. ಬಂಧ ಬಂಧಾಸ್ಮಾತ್ಮದಿತಿಜರ ಕೊಂದು ಹಾಕಿದಿ ರಣದಲ್ಲಿ, ಛಿಂದಿಸಿದಿ ಭಂಡಾಸುರಧಮನ ಸುಂದರಾಂಗಿಯೇ ಶರದಲ್ಲಿ. ಮುರಹರನು ಕಾಮೇಶ್ವರಾತ್ಮದಿ ಬರಲು ಕರವನು ಧರಿಸಿದಿ, ಸುರಸುವರ್ಧಿಕಿ ನಿರ್ಮಿತ ಶ್ರೀಪುರದಿ ಸಂಪದ ವಾಲಿದಿ. ಸರಸಿಜಾಸನು ತಪಸ್ಸು ಮಾಡಲು ಹರಿಸ ಹೋದರಿ ಬಂದಿಯೇ, ಗುರುಳು ಮುಖಿ ಕಾಮಾಕ್ಷಿ ರೂಪದಿ ಸರಸ ಕಾಂಚಿಲಿ ನಿಂದಿಯೇ. ಸರಸ್ವತೀಶನ ಯಜ್ಞ ಕುಂಡದಿ ವರದರಾಜನು ಬಂದನು, ಸಿರಿವರೇಣ್ಯನು ತ್ವತ್ಸಮನ್ವಿತ ಪರಮ ಸುಖ ಭೋಗಿಸುವನು. ಸುರರು ಬಾಣನ ಮುಖದಿ ಜಲವನು ದೊರಕದಂದದಿ ಮಾಡಲು, ಹರಿಯು ಮೇಘಾತ್ಮದಲ್ಲಿ ಗಗನದಿ ಸುರಿದ ಮಳೆಯನು ಧರೆಯೊಳು. ಗಿರೀಶ ಪಾರ್ವತಿ ಪ್ರೇಮ ಕಲಹದ ಪರಮ ಮಂಗಳ ಪುರವನು, ಪುರುಪುರಾಣದಿ ನೋಡಿ ಸ್ಮರಿಸುತ್ತ ನೋಡಿ ಸ್ಮರಿಸುತ್ತ ಶಿರದಿ ನಾನ ನಮಿಸುವೆನು ಶಿರದಿ ನಾ ನಮಿಸುವೆನು. ಹರಿಯು ವಾಮನ ರೂಪದಿಂದಲಿ ಪುರದಿ ಬಾಣನ ತಂದನು, ಪರಿಸಮಾಪಿಸಿ ವಪ ಮಖವ ಮೃಗನಿಗೆ ಸಿರಿಯ ಮಂಗಳಾಗೆಂದನು ಸಿರಿಯ ಮಗಳಾಗೆಂದನು.
ಎಷ್ಟೋ ದೇವೇಶ್ವರನು ಕಾಂಚಿ ಪಟ್ಟಣದೊಳಗಿರುವರು, ಕೃಷ್ಣನಾನನ ತೋರಿಸಲಿ ನುತಿ ತುಷ್ಟರಾಗುತ ಸರ್ವರು. ನಿಂದು ಪರಿಚಯವಿಲ್ಲದಿದ್ದರು ಬಂದು ಮನದಲ್ಲಿ ನುಡಿಸಿದ ಸುಂದರಿ ತತಿಯನು ನಮಿಸುವೆ ಇಂದಿರೇಶನ ಕರುಣದಿ. ಮಂಗಳಂ ಕೋಲಾಸುರಾದಿಗೆ ಮಂಗಳಂ ಕಾಮಾಕ್ಷಿಗೆ ಮಂಗಳಂ ತ್ರಿಪುರ ನಿವಾಸಿಗೆ ಮಂಗಳಂ ಹರಿಯನುಜಗೆ ಮಂಗಳಂ ಹರಿಯನುಜಗೆ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವ.